ಅಲ್ಲಮ ಪ್ರಭುಗಳ ಅಪ್ಪಣೆಯನ್ನು ಕೊಟ್ಟಾರ ತಮ್ಮ ಸ್ವರವಚನದೊಳಗ. ಅವರ ಸ್ವರವಚನ ಇದು. ಆನಂದ ಗುಹೇಶ್ವರ ಲಿಂಗವನ್ನ ಕಾಣಬೇಕು ಅಂದ್ರ ಗುರುವಿನ ಕರುಣೆ ಆಗಬೇಕು ಅನ್ನುವಂಥ ಮಾತನ್ನ ಅಲ್ಲಮರು ಹೇಳ್ತಾರೆ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚಲ್ಯದ ಮುಕ್ತಿ. ಎಲ್ಲ ಕಡೆನೂ ಅದ ಅದು. ಆ ಪರಬ್ರಹ್ಮ ಸತ್ಯ ಎಲ್ಲ ಕಡೆನೂ ಕೂಡ ತುಂಬ್ಯದ. ಹಾದಿ ಹಾದಿಯೊಳಗ, ಬೀದಿ ಬೀದಿಯೊಳಗ, ಸಂದು ಸಂದಿನೊಳಗ ತುಂಬ್ಯದ. ಎಲ್ಲಿ ನೋಡಿದರಲ್ಲಿ ತುಂಬ್ಯದ. ಆ ತುಂಬಿದ ನಿಜ ಸತ್ಯವನ್ನ ತಿಳಿಯಬೇಕು ಅಂದ್ರ ಗುರುವಿನ ಕರುಣೆನೇ ಆಗಬೇಕು. ಗುರುವಿನ ಕೃಪಾ ಇಲ್ಲದೆ ಸಾಧ್ಯ ಇಲ್ಲ ಅದು. ಅದನ್ನೇ ಅಕ್ಕ ಹೇಳ್ತಾಳೆ, ಗುರು ಕರುಣದಿಂದ ಲಿಂಗವ ಕಂಡೆ, ಗುರು ಕರುಣದಿಂದ ಜಂಗಮವ ಕಂಡೆ, ಗುರು ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರು ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ. ಇಡೀ ಅಷ್ಟಾವರಣದ ಜೀವನದ ಸಿದ್ಧಾಂತವನ್ನೇ ಅಕ್ಕ ಈ ಒಂದು ಅನುಭವದ ಮಾತಿನೊಳಗೆ ಹೇಳ್ತಾಳೆ. ಮೊದಲು ಅಷ್ಟಾವರಣದ ಅರಿವು ಅಂಗವಾಗಿ ನಿನ್ನೊಳಗೆ ಬಳಕೆ ಆಗಬೇಕು ಅಂದ್ರ ಮೊದಲು ನೀನು ನಿನ್ನೊಳಗಿರುವ ಅಹಂಕಾರವನ್ನು ದೂರಿಟ್ಟು ಕೈಂಕರ್ಯ ಭಾವದಿಂದ ಗುರುವಿನ ಚರಣಕ್ಕೆ ಮೊದಲು ಅರ್ಪಿತ ಆಗು, ನಂತರ ಅನುಗ್ರಹ ಆಗುತ್ತದೆ. ಮೊದಲು ಗುರು ಹಂಗ ಗುರು ಹಿಂಗ ಅನ್ನೋದಕ್ಕಿಂತ ಇದನ್ನೆಲ್ಲ ತಲೆಯಿಂದ ತೆಗೆದು ಶಿಷ್ಯನಾಗುವವನು ಮೊದಲು ಶಿಷ್ಯನಾಗಿರಬೇಕು. ನೀನು ಶಿಷ್ಯನಾಗಿ ಇದ್ದಾಗ ಮಾತ್ರ ಗುರುವಿನ ಅನುಗ್ರಹ ಆಗಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕಾಗಿನೇ ಕಬೀರದಾಸರು ಒಂದು ಮಾತು ಹೇಳ್ಯಾರ, ಬಹಳ ಚಂದ ಹೇಳ್ಯಾರ. ಗುರು ಮಿಲೆ ಲಾಖ ಲಾಖ, is Duniya May Guru Mile lakh lakh, ಶಿಷ್ಯ ಮಿಲೆ ಲಾಖೋ ಮೇ ಏಕ್, ಶಿಷ್ಯ ಮಿಲೆ ಲಾಖೋ ಮೇ ಏಕ್. ಬಹಳ ಜನ ಸಿಗಬಹುದು ಗುರುಗಳು, ಆದ್ರೆ ಶಿಷ್ಯನಾಗುವ ಕ್ವಾಲಿಟಿ, ಆ ಶಿಷ್ಯತ್ವ ಎಲ್ಲಿಂದ ಪ್ರಾರಂಭ ಆಗ್ತದಂದ್ರ ವೃತ್ಯಾಚಾರದಿಂದ ಪ್ರಾರಂಭವಾಗ್ತದ, ಸದಾಚಾರದಿಂದ ಪ್ರಾರಂಭವಾಗ್ತದ, ಶಿವಾಚಾರದಿಂದ ಪ್ರಾರಂಭವಾಗ್ತದ. ಈ ಮೂರು ಅಂತರಂಗದೊಳಗ ತುಂಬಿದಾಗ ಲಿಂಗಾಚಾರದ ಕೃಪೆಯನ್ನ ಅರಿವುಳ್ಳ ಗುರು ನಮಗ ಮಾಡಿಕೊಡ್ತಾನ. ಆವಾಗ ನಿನ್ನೊಳಗ ಧರ್ಮದ ಗಣಾಚಾರ ಅದು ಬರ್ಲಿಕ್ಕೆ ಸಾಧ್ಯ ಆಗ್ತದ.
ವಿಚಾರ ಮಾಡುವಂತ ಮಾತುಗಳು. ಹಾಗಾಗಿ ಗುರು ಕರುಣೆಯನ್ನ ಅತ್ಯಂತ ಹದುಳ ಭಾವದಿಂದ ಶರಣಬಸಪ್ಪ ಪಡ್ಕೊಳ್ಳೋದ್ರ ಮೂಲಕ, ಅಪ್ಪ ಗುರುದೇವ, ಅಂತರಂಗದ ಚಿತ್ಕಳಾ ಚೈತನ್ಯವನ್ನ ಭಾವದಿಂದ ಮನಕ್ಕೆ, ಮನದಿಂದ ನೇತ್ರಕ್ಕೆ, ನೇತ್ರದಿಂದ ತೆಗೆದಿಷ್ಟ ಲಿಂಗವಾಗಿ ಕರಸ್ಥಲಕ್ಕೆ ಕೊಟ್ಟು ಈ ಲಿಂಗ ಸ್ವರೂಪನೇ ನೀನು ಅನ್ನುವಂಥ ಅರಿವನ್ನ ನನ್ನೊಳಗ ನೀನು ಮಾಡಿಕೊಟ್ಟಿಯಪ್ಪ. ಈ ಅರಿವಿನ ಬೆಳಕಿನೊಳಗ ನಾನು ಲಿಂಗಾಂಗ ಸಾಮರಸ್ಯದ ಅನುಭೂತಿಯ ಆನಂದವನ್ನು ಅನುಭವಿಸ್ತೀನಿ ಅಂತ ಶರಣನಾದ ಅಪರೂಪದ ಶಿಷ್ಯ ಸದ್ಭಕ್ತಿಯಿಂದ ಗುರುವಿನ ಚರಣಕ್ಕ ನಮನವನ್ನು ಸಲ್ಲಿಸ್ತಾನೆ. ಇದು ಶಿಷ್ಯನೊಳಗೆ ಬರಬೇಕು ಈ ಭಾವ. ಗುರುವಿನ ಕರುಣೆ ಅದು ಹೆಂಗಿರ್ತದ ಅಂದ್ರ, ಸೊಮ್ಮ ನಿಮಗ ಲೌಕಿಕದ ಒಂದು ಉದಾಹರಣೆ ಕೊಡ್ತೀನಿ. ತಾಯಿ ನವಮಾಸ ಹೊತ್ತು ಮಗುವಿಗೆ ಜನ್ಮ ಕೊಡ್ತಾಳೆ. ಮಗು ಕೂಸಾಗಿ ಅಂಬೆಗಾಲಿಟ್ಟು ಓಡಾಡುವಂಗಾಗ್ತದ. ಮುಂಜಾಲೆದ್ದುಗಳು ಚಲೋ ನೀರ್ ಕಾಸಿ ಜಾನ್ಸನ್ ಬೇಬಿ ಸೋಪ್ ತಗೊಂಡು ಆ ಮಗುವಿಗೆಲ್ಲ ಚಂದ ಹಚ್ಚಿ ಮೆತ್ತನ ಬಟ್ಟಿ ತಗೊಂಡು ಅವ್ವ ಎಷ್ಟು ಪ್ರೀತಿ ಮಾಡ್ತಾಳ್ರಿ. ಅವನ ಪ್ರೀತಿ ಅದು ಸಾಧ್ಯ ಇಲ್ಲ ಯಾರಿಗೂ. ಮೆತ್ತನ ಬಟ್ಟಿ ತಗೊಂಡು ನನ್ನ ಮಗುವಿಗೂ ಏನೂ ತ್ರಾಸಾಗಬಾರದು ಅಂತ ಚಂದ ಒರೆಸಿ, ಒರೆಸೋ ಮುಂದನು ಪ್ರೀತಿ ಮಾಡಿ ಲಟ ಲಟ ಮುತ್ಕೊಟ್ಟು ನನ್ನ ರಾಜ, ನನ್ನ ಬಂಗಾರ, ನನ್ನ ಕರಿಮಣಿ, ನನ್ನ ಕಟ್ಟಾಣಿ, ನಮ್ಮ ಮನಿ ಬೆಳಗು ನಂದಾದೀಪ, ಅವ ಮುಂದೆ ಏನಾಕನೂ ಹೋಗ್ಲಿ ಅಂತಾಳಲ್ಲ, ದೊಡ್ಡ ಪುಣ್ಯ. ಇಟ್ಟೆಲ್ಲ ಮಾಡಿ ಬಟ್ಟಿಲಿ ಒರೆಸಿ ನನ್ನ ಮಗು ಚಂದ ಕಾಣಬೇಕು ಅಂತ ಘಮ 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 ಅನ್ನುವಂಗ ಪೌಡ್ರ ಸ್ನೋಹ ಎಲ್ಲ ಹಾಕಿ ಚಂದ ಬಟ್ಟಿ ತೊಡಿಸಿ ಹೆಂಗ ಕೆಳಗ ಬಿಟ್ಟ ಅಡಿಗೆಗೆ ತೊಡಗುತ್ತಾಳ ಅವ್ವ. ಅಂಬಿಗಾಲಿಟ್ಟು ಓಡಾಡುವಂತ ಕೂಸಿದು. ಹೆಂಗ ಅಂಬಿಗಾಲಿಟ್ಟು ಆಡ್ಕೋತ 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 ಒಳಮನಿಯಿಂದ ಪಡಸಾಲಿಗೆ ಬರ್ತದ, ಡೈನಿಂಗ್ ಹಾಲಿಗೆ ಬರ್ತದ. ಆ ಪಡಸಾಲಿ ದಾಟಿ ಹೇಂಗ ಹೊರಗೆ ಹೋಗೋ ಮುಂದ ಇದು ಇಲ್ಲೇ ಕುಂತದ ಅಪ್ಪ, ಇದು ಬ್ಯಾಪ್ ಕುಂತಂಗ ಕುಂತದ, ಕೈಯಾಗ ಒಂದು ಪೇಪರ್ ಹಿಡ್ಕೊಂಡದ, ವಿಶ್ವವಾಣಿ ಓದಕತ್ಯದ, ಸುಮ್ ಕೂತದ. ಅದು ಮಗು ದಾಟಕತ್ಯದ ನೋಡೇ ಇಲ್ಲಿದು. ಆ ಮಗು ಹೊಸ್ತಲ ದಾಟಿ ಅಂಬಿಗಾಲಿಟ್ಟು ಹೊರಗೆ ಬಂದು ಹೊರಗೆ ಬಂದು ಹೊರಗೆ ಬಂದು ಅಂಗಳದಾಗ ನೋಡ್ರಿ, ಮಕ್ಕಳು ಮಣ್ಣಿನ ಕೂಡನ ಆಡ್ತಾವ. ಯಾಕಂದ್ರ ಮಣ್ಣಿನಿಂದ ಬಂದಾವ. ಮಣ್ಣಂದ್ರ ಪ್ರೀತಿ.
ಎಷ್ಟೋ ಮಕ್ಕಳು ಮಣ್ಣು ತಿಂತಾವ, ಮಣ್ಣಾಗ ಆಡ್ತಾವ, ರಾಡಿ ಮಾಡ್ಕೊಳ್ತಾವ. ನೋಡ್ರಿ, ಚಂದ ತಿಳಿದ ವಯಸ್ಸಿಗೆ ಬಂದು ಟ್ರಿಮ್ ಆಗೋತನ ಮಣ್ಣಾಗ ಹುಡುಗರು ಜಿಗಿದಾಡ್ತಾವ. ನೋಡ್ರಿ, ನೀವು ಎಟ್ಟರ ನೀಟ್ ಮಾಡಿ ಕಳಿಸ್ರಿ. ಯಾಕಂದ್ರೆ ಬಂದಿದ್ದ ನಾವು ಮಣ್ಣಿನಿಂದ, ಅದು ಎಳಿತದ ನಮ್ಮನ್ನ. ಮಣ್ಣಿನಿಂದ ಬಂದ ಕಾಯ ಅದು ಮಣ್ಣಿನತ್ತನೇ ಸಾಗುತ್ತದೆ. ಅದು ಮಗು ಹೊರಗೆ ಬಂತು, ಅಂಗಳದಾಗ ಮಳೆಯಾಗಿತ್ತು, ಕೆಸರಾಗಿತ್ತು, ರಾಡಿ ಇತ್ತು, ಬಹಳ ಖುಷಿ ಅನಿಸ್ತು. ಅವ್ವರ ಚಂದ ಜಳಕ ಮಾಡಿ ಚಲೋ ಬಟ್ಟಿ ಹಾಕಿ, ಮೈ ತುಂಬ ಏನೇನು ಹಚ್ಚಬೇಕು ಎಲ್ಲ ಹಚ್ಚಿ, ಮಂದಿ ದೃಷ್ಟಿ ಬೀಳಬಾರ್ದು ಅಂತ ಒಂದು ಕಪ್ ಕಾಡ್ಗಿ ಚುಕ್ಕಿ ಕೆನ್ನಿಗೆ ಹಚ್ಚಿ ಬಿಟ್ಟಾಳ. ಇದು ಬಂತ್ರಿ ಹೊರಗ ಬಂದು ಕೆಸರಾಗ ಆಡ್ತು ಆಡ್ತು ಆಡ್ತು, ಅದನ್ನೆಲ್ಲ ತಗೋತು, ಕೈಲಿ ಬಡಿತು, ಕಾಲಿಲಿ ಒದಿತು, ಎಲ್ಲ ಚಂದ, ಬಹಳ ಆನಂದ. ಅದು ಸ್ವರ್ಗನ ಸಿಕ್ಕಂಗಾಗಿರ್ತದ. ಹಂಗೆಲ್ಲ ಮಾಡಿದಾಗ ಅವೇನು ಮುಂಜಾನೆ ಹಾಲು ಕುಡಿಸಿದ್ಲು, ಒಂದಿಟ್ಟೇನೋ ಸಿರ್ಲೇಕ್ ಹಾಕಿದ್ಲು, ಅದೆಲ್ಲ ಹೊಟ್ಟೆಯಾಗಿತ್ತಲ್ಲ, ಅದು ಕರಗಿ ಆಟ ಆಡೋ ಮುಂದೆ ನಾವ್ ಅಂತೀವಿ ನೋಡ್ರಿ, ಒಂದ ಎರಡ ಅಂತೀವಲ್ಲ, ಒಂದ ಎರಡ ಎಲ್ಲ ಅಲ್ಲೇ ಆತು. ಏನ್ರಿ, ಒಂದ ಎರಡ ಎಲ್ಲ ಅದ್ರಾಗ ಆತು. ಮಣ್ಣು ಅದು ಎಲ್ಲ ಕೂಡಿ ಆ ಒಂದು ಎರಡು ಎಲ್ಲ ಸೇರಿಸಿ ಅದನ್ನ ಮೈಗೆ ಚಂದ ಮಾಡ್ಕೋತಿದ್ವು. ರಂಗ್ ರಂಗ್ ಬಣ್ಣ ಅರಶಿಣ ಹಚ್ಚಿದಂಗ ಆತು. ಸಣ್ಣ ಮಕ್ಕಳು ಚಂದ ಮದುವೆಯಾಗ ಅರಿಶಿಣ ಹಚ್ಚಿದಂಗ ಆತು. ಮತ್ತ ಹೊಟ್ಟೆಂದೆಲ್ಲ ಖಾಲಿ ಆದ್ಗಳು ಅವು ನೆನಪಾದ್ಲು, ಹಸುವಾತಲ್ಲ ಮೈ ಅಂತ ಅತ್ಗೋತ ಹೊಲಸು ಮಾಡಿಕೊಂಡು ಮತ್ತ ಅಂಬೆಗಾಲಿಟ್ಟು ಹೊಸಲಿ ದಾಟಿ ಪಡಸಾಲಿಗೆ ಬಂತು. ಇವ ಇನ್ನು ಹಿಡ್ಕೊಂಡ ಕುಂತಿದ್ದ, ವಿಶ್ವವಾಣಿ ನಿರ್ವಾಣಿ ಹಿಡ್ಕೊಂಡ ಕುಂತಿದ್ದ, ಖಬರ ಇದ್ದಿಲ್ಲ ಅವನು. ಎರಡು ಪುಟ ತೆಗೆದಿದ್ದ, ನಡುವಿನ ಪುಟ ನೋಡಾಕತ್ತಿದ್ದ, ಇದು ರೊಯ್ ಅಂತ ಬಂದ್ಗಳು ಹೇಗ ನೋಡಿದೆವ. ಹೊಲಸಾಗಿತ್ತು, ಕೆಸರಾಗಿತ್ತು, ಒಂದ ಎರಡ ಮೈಗೆಲ್ಲ ಹತ್ತಿತ್ತು. ಹ್ಯಾಕ್ ಹಸೈ ಛೈ ಅಂದವ್. ಎಂದೂ ಎತ್ಕೊಂಡಿಲ್ಲ, ಅವ್ರ ಅಪ್ಪನಾಣಿ ಎತ್ಕೊಂಡಿಲ್ಲ, ಎತ್ಕೊಂಡಿಲ್ಲ, ಎಂದು ತೊಳೆದಿಲ್ಲ. ಇವ ಎತ್ಕೊಳ್ತಾವ, ತೊಳಿತಾವ, ಸ್ವಚ್ಛ ಮಾಡ್ತಾವ. ಏನು ತ್ಯಾಗ ಇವ್ರದು. ಅದಕ್ಕ ದೇವರು ತನಗ ಬರಾಕ ಆಗ್ಲಿಲ್ಲ ಅಂತ ತನ್ನ ಜಾಗ ಆದಾಗ ನಮ್ಮ ಅವುಗಳನ್ನ ಕಳಿಸಿಕೊಟ್ಟಾನಂತವ. ಬಲ್ಲವರು ಬರದಾರ, ದೇವರು ನೇರವಾಗಿ ಬರಲಿಲ್ಲ, ದೇವರ ಪ್ರತಿರೂಪವಾಗಿ ನಮ್ಮ ತಾಯಂದಿರು ಈ ಜಗತ್ತಿಗೆ ಬಂದಾರ. ನಿಮ್ಗೆ ಹೇಳ್ತೀನ್ರಿ, ಒಳಗ್ ನಡಿ ಅಂದಿವ. ಅದು ಮತ್ತೊಂದಿಟ್ಟು ರೊಯ್ ಅಂತ ಹತ್ಕೋತ ಒಳಗೆ ಬಂತು. ಈಕೆ ಅವ್ವ ರೊಟ್ಟಿ ಬಡಿಯಾಕತ್ತಿದ್ಲು. ಯಾವಾಗಿದು ಹತ್ಕೊಂಡು ಬಂತೋ, ಹೊಲಸು ಮಾಡ್ಕೊಂಡು ಬಂದಿತ್ತು, ಅಯ್ಯ ನನ್ನ ರಾಜ ನೋಡ್ರಿ, ಬಡ ಬಡ ಅವಸರದಾಗ ಕೈ ತೊಳ್ಕೊಂಡು ರೊಟ್ಟಿ ಮಾಡೋದು ಬಿಟ್ಟು ಹೊಲಸಾಗಿ ಬಂದ್ರು ಛೀ ಅಂತ ಎಂದೂ ಯಾವ ತಾಯಿ ಎತ್ತಿ ಮಕ್ಕಳನ್ನು ಒಗದಿಲ್ಲ.
ಮತ್ತದನ್ನು ತಗೊಂಡ್ಲು, ಅಸಹ್ಯ ಮಾಡ್ಕೊಳ್ಳಿಲ್ಲ, ಗಲೀಜನ್ಲಿಲ್ಲ. ಮತ್ತದನ್ನು ತಗೊಂಡು ಹೋಗಿ ಬಚ್ಚಲ್ದಾಗ ಇಳಿಸಿ ಬಾತ್ರೂಮಿಗೆ ತಗೊಂಡು ಹೋಗಿ ಚಂದ ಜಳಕ ಮಾಡಿಸಿ ಮತ್ತೆ ಜಾನ್ಸನ್ ಹಚ್ಚಿ ಮತ್ತೆ ಚಂದ ಒರೆಸಿ ಮತ್ತೆ ಚಂದ ಬಟ್ಟೆ ಹಾಕಿ ಮತ್ತೆ ಲಟ ಲಟ ಮುತ್ತು ಕೊಟ್ಟು ಪೌಡ್ರ್ ಹಾಕಿ ಹೊರಗೆ ಬಿಟ್ಲಂತ. ಇದು ಮತ್ತೆ ಇಲ್ಲಿಗೆ ಬಂತು. ಎಲ್ಲಿಗೆ? ಅಪ್ಪ ಕೂತಿದ್ದಲ್ಲ ಅವ ಹಿಂಗ ಪೇಪರ್ ಕೆಳಗೆ ಮಾಡಿ ನೋಡಿದ, ಸ್ವಚ್ಛಾಗಿತ್ತು, ಘಮ ಘಮ ಅಂತಿತ್ತು, ಚಂದ ಕಾಣ್ತಿತ್ತು. ಕಮಾನ್ my sweet ಬಾಯ್ ಅಂದವ. ಅವಾಗ ಅವಂಗ ಸ್ವೀಟ್ ಕಂಡದ್ರಿ, ಇಟ್ಟತನ ಖಾರನ ಕಂಡದ ಮಗನಿಗೆ. ಹೊಲಸಿದ್ದಾಗ ಸಮೀಪ ಕರ್ಕೊಳ್ಳಿಲ್ಲ, ಸ್ವಚ್ಛಾಗಿ ಬಂದಾಗ ಎತ್ತಿಕೊಂಡು ಅಪ್ಪನಾದವನು ಮುದ್ದು ಕೊಟ್ಟ. ಇಲ್ಲಿ ಹೇಳುವ ತಾತ್ಪರ್ಯ ಇಷ್ಟೇ, ತಾಯಿ ಅವಳು ಕರುಣಾಮಯಿ, ಮಮತಾಮಯಿ, ವಾತ್ಸಲ್ಯಮಯಿ. ಮಗು ಏನೆಲ್ಲ ಹೊಲಸು ಮಾಡಿಕೊಂಡು ಬಂದರೂ ಕೂಡ ಆ ಹೊಲಸನ್ನ ಕಳೆದು ಸ್ವಚ್ಛ ಮಾಡುವವಳೇ ತಾಯಿ. ಹಾಗೆ ಈ ಜಗತ್ತಿನೊಳಗ ಭವದುಃಖದಲ್ಲಿ ಬಿದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಅತ್ಸರ ಅನ್ನುವಂಥ ಹೊಲಸನ್ನ ದೇಹಕ್ಕೆ ಮೆತ್ತಿಕೊಂಡು ಅಜ್ಞಾನಿ, ಅವಿವೇಕಿ, ದುರಾಚಾರಿ, ದುರ್ಗುಣಿ ಏನೆಲ್ಲ ಆಗಿರುವಂತ ಶಿಷ್ಯನಾದ ಶಿಶುವನ್ನ ಭಕ್ತಿಯ ಜಲದೊಳಗ ಜ್ಞಾನದ ಸಾಬೂನು ಹಚ್ಚಿ ಸ್ವಚ್ಛ ಮಾಡಿ ಅವನ ದೇಹಕ್ಕೆ ಅರಿವಿನ ಅಷ್ಟಾವರಣದ ನಿಜವಾದ ಸುಗಂಧವನ್ನು ತೊಡಿಸಿ ಪವಿತ್ರ ಮಾಡಿ ಆ ಭವಿಯನ್ನ ಭಕ್ತನನ್ನಾಗಿ ಬಿಟ್ಟಾಗ ದೇವರು ಅನ್ನುವಂತ ಶಿವ ಬಾರೋ ನಿನಗೆ ಮುಕ್ತಿ ಕೊಡ್ತೀನಿ ಅಂತ ಅಪ್ಪಿ ಮುದ್ದಾಡ್ತಾನ. ಇಂಥ ಕರುಣೆಯನ್ನು ತೋರುವವನೇ ಅವನು ಗುರು, ಅವನು ಗುರು. ಅದಕ್ಕಾಗಿನೇ ಮೈಲಾರ ಬಸವಲಿಂಗ ಶರಣರು ತಮ್ಮ ತ್ರಿಪದಿಯೊಳಗೆ ಬಹಳ ಚಂದ ಒಂದು ಮಾತು ಹೇಳ್ಯಾರ. ಗುರುವನ್ನ ತಾಯಿಗೆ ಹೋಲಿಸ್ತಾರವರು. ಗುರು ತಾಯಿ ನೀ ನನಗೆ ಕೃಪೆಯಾಗು, ಗುರು ತಾಯಿ ನೀ ನನಗೆ ಕೃಪೆಯಾಗು. ತಾಯಿ ಅಂತ ಮಮತೆಯನ್ನು ತುಂಬಿಕೊಂಡು ಗುರುವರ ಈ ಬದುಕಿನೊಳಗಿರುವಂತ ಅಜ್ಞಾನವನ್ನು ದೂರ ಮಾಡಿ ಈ ಬದುಕಿಗೆ ಸಮ್ಮಜ್ಞಾನದ ಬೆಳಕನ್ನು ಚೆಲ್ಲುತ್ತಾನ. ಅವನು ಕರುಣಾಮೂರ್ತಿಯಾಗಿ ಏನೆಲ್ಲವನ್ನು ನಮಗೆ ನೀಡ್ತಾನ. ಅದಕ್ಕ ಅಕ್ಕ ಮಹಾದೇವಿ ತಾಯಿ ಮಾತನ್ನು ಹೇಳ್ತಾಳೆ, ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಗುರುವಿನ ಕರುಣದಿಂದ ಜಂಗಮವ ಕಂಡೆ.